ಕಳೆದ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ನಡೆದಂತಹ ವಿಶ್ವ ಸಾಂಸ್ಕೃತಿಕ ಜಾಂಬೂರಿಯಲ್ಲಿ ನಮ್ಮ ಮೂಲ್ಕಿಯಿಂದ 317 ವಿದ್ಯಾರ್ಥಿಗಳು ಭಾಗವಹಿಸಿಲ್ಲ. ಅದನ್ನ ಕಾರ್ಯಪ್ರವೃತ್ತಿಯಿಂದ ನಿಷ್ಠೆಯಿಂದ ಪಡ್ಕೊಂಡ್ರೆ ಆತ್ಮ. ಹಾಗಾಗಿ ಇವತ್ತು ನಮ್ಮ ಅನರ್ಘ್ಯ ರತ್ನಗಳ ಶಿಕ್ಷಕರು ಈಗಾಗಲೇ ನಮ್ಮ ಶಿಕ್ಷಣ ಇಲಾಖೆಯಿಂದ ನಿವೃತ್ತಿಯನ್ನು ಬಯಸಿಕೊಂಡಿದ್ದಾರೆ. ಇದೀಗ ನಮ್ಮ ಗಣ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಅವರಿಗೆ ಪ್ರೀತಿಯ ಉಪಕಾರ ಸೇವೆಗೆ ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ಪರವಾಗಿ ಆದರಪೂರ್ವಕ ಸನ್ಮಾನವನ್ನ ಮಾಡುವಂತ ಪ್ರಯತ್ನ ಮಾಡಿದ್ದೇವೆ. ಶ್ರೀಮತಿ ಚಂದ್ರಿಕಾ ಎಸ್ ಭಂಡಾರಿ, ನಿವೃತ್ತ ಪ್ರಾಂಶುಪಾಲರು, ಶ್ರೀ ವ್ಯಾಸ ಮಹರ್ಷಿ ವಿದ್ಯಾಪೀಠ ಚೇರ್ಪಾಡಿ, ಜೊತೆಗೆ ಸನ್ಮಾನ್ಯ ಶ್ರೀ ಶೇಖರ್, ಸಹ ಶಿಕ್ಷಕರು, ಮೈಸೂರು ಪ್ರೌಢಶಾಲೆ ಮೂಲ್ಕಿ ಇವರನ್ನ ನಿಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಸನ್ಮಾನಿಸಲು ಸಂತೋಷ ಪಡ್ತಿದ್ದೇವೆ.
ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು, ಅವರ ಸಂಬಂಧಿಕರನ್ನು, ಅವರ ಊರಿನವರನ್ನು ಭೇಟಿ ಮಾಡೋದು ನನ್ನ ಪುಣ್ಯ ಅಂಥೇಳಿ ನಾನಾದರೂ ಭಾವಿಸ್ಕೊಂಡಿದ್ದೇನೆ. ಅವರ ಆತ್ಮಕ್ಕೆ ನಾನು ಚಿರಶಾಂತಿಯನ್ನು ಯಾವತ್ತಿಗೂ ಸಹಿತ ನಾನು ಕೋರ್ತೇನೆ. ನಮ್ಮ ನಾಯಕರಾಗಿದ್ದಂಥ ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯವರು, ವೀರೇಂದ್ರ ಪಾಟೀಲರು, ನಿಜಲಿಂಗಪ್ಪನವರು, ದೇವರಾಜ ಅರಸು ಅವರು, ಇವರೆಲ್ಲರೂ ಕಾರ್ನಾಡ್ ಸದಾಶಿವರಾಯರ ಹೆಸರನ್ನು ಹೇಳಿದರೆ ಸಾಕು, ಅವರ ಮೈ ರೋಮಾಂಚನವಾಗ್ತಾಯಿತ್ತು. ಕೇವಲ ದಕ್ಷಿಣ ಕನ್ನಡ ಜಿಲ್ಲೆ ಮುಲ್ಕಿ ಅಷ್ಟೇ ಅಲ್ಲ, ಕರ್ನಾಟಕದಾದ್ಯಂತ ಸದಾಶಿವರಾಯರಿಗೆ ಜನಗಳ ಹೃದಯದಲ್ಲಿ ಒಂದು ಶಾಶ್ವತವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ರೈತ ಕುಟುಂಬದಿಂದ ಬಂದಂಥ ಅನೇಕರಿಗೆ ಒಂದು ಆಶಾಕಿರಣವಾಗಿ ಸಹಸ್ರಾರು ಜನಕ್ಕೆ ಉದ್ಯೋಗವನ್ನು ಕೊಟ್ಟು ಬ್ಯಾಂಕಿಂಗ್ ಕ್ಷೇತ್ರದ ದಿಗ್ಗಜರಾಗಿ ಬೆಳೆದವರು ಸುಂದರರಾಮ್ ಶೆಟ್ಟಿಯವರು. ಅವರ ಜೊತೆ ನಾನು ಹೋಗಿ ಅನೇಕ ಸಂದರ್ಭದಲ್ಲಿ ಭೇಟಿ ಮಾಡಿದ್ದೇನೆ. ಅನೇಕ ನನ್ನ ಸಹೋದ್ಯೋಗಿ, ನಿರುದ್ಯೋಗಿ ಮಿತ್ರರನ್ನು ಕರೆದುಕೊಂಡು ಹೋಗಿ ವಿಜಯ ಬ್ಯಾಂಕಲ್ಲಿ ಅರ್ಹತೆ ಇರಲಿ, ಅರ್ಹತೆ ಇಲ್ಲದೆ ಹೋಗಲಿ, ಅವರ ನಂಬಿಕೆ ಮತ್ತು ವಿಶ್ವಾಸದ ಮೇಲೆ ಅನೇಕರಿಗೆ ಉದ್ಯೋಗವನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆ ನಾವು ನೋಡಿದ್ದೇವೆ. ಅದಕ್ಕೆ ನಾವು ಸ್ಕೌಟಿಂಗ್ ಅಂತ ಹೇಳ್ತೇವೆ. ಸ್ಕೌಟಿಂಗ್ ಅಂದರೆ ಹುಡುಕೋದು ಅಂತ ಹೇಳಿ, ಪ್ರತಿಭೆಯನ್ನು ಹುಡುಕ್ತಕ್ಕಂಥದ್ದು. ಯಾರಿಗೆ ಪ್ರತಿಭೆ ಇಲ್ಲ ಅವ್ರಿಗೆ ನಾವು ಪುರಸ್ಕಾರವನ್ನು ಮಾಡಲು ಅವ್ರಿಗೂ ಸಹಿತ ಮಾಡಬೇಕಾಗ್ತದೆ. ಸ್ಕೌಟ್ ಗೈಡ್ಸ್ ಪ್ರಪಂಚದ 200ಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಒಳ್ಳೆಯ ಮಕ್ಕಳನ್ನು ಮಾಡಬೇಕು. ಮಕ್ಕಳೆಲ್ಲ ಒಳ್ಳೆಯವರೇನೆ, ಆದರೆ ಅವರಿಗೆ ಒಳ್ಳೆಯ ಪ್ರಜೆಗಳನ್ನಾಗಿ ಮಾಡಬೇಕು, ಉತ್ತಮ ನಾಗರಿಕರನ್ನಾಗಿ ಮಾಡಬೇಕು. ಇವತ್ತಿನ ನಾಗರಿಕರು ತಮ್ಮ ಹಕ್ಕನ್ನು ಕೇಳ್ತಾರೆ ಹೊರತು ತಮ್ಮ ಜವಾಬ್ದಾರಿಯನ್ನು ಅರ್ತಿರೋರು ಕಡಿಮೆ. ಆ ಜವಾಬ್ದಾರಿಯನ್ನು ಸಹಿತ ಆ ವಯಸ್ಸಿನಲ್ಲಿ ತಿಳ್ಕೋಬೇಕು ಅನ್ನೋ ದೃಷ್ಟಿಯಿಂದಾಗಿ ನಮ್ಮ ಸಂಸ್ಥೆ ಭಾರತ ದೇಶದಲ್ಲಿ ಸುಮಾರು 1 ಕೋಟಿ ಮಕ್ಕಳಿಗೆ ಅವರವರ ವಯೋಮಾನಕ್ಕೆ ತಕ್ಕಂಥ ಶಾಸ್ತ್ರೀಯ ಶಿಕ್ಷಣ ಏನಿದೆ, ಭಾಷೆ ಕಲಿತಕ್ಕಂಥದ್ದು, ಗಣಿತವನ್ನು ಕಲಿತಕ್ಕಂಥದ್ದು, ವಿಜ್ಞಾನವನ್ನು ಕಲಿತಕ್ಕಂಥದ್ದು, ಇದೆಲ್ಲ ನಿರಂತರವಾಗಿ ಆಗಬೇಕಾಗಿರ್ತಕ್ಕಂಥ ಕೆಲಸಗಳು. ಇದರ ಜೊತೆಗೆ ಮಾನವೀಯ ಗುಣಗಳನ್ನು ಅಳವಡಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಮನುಷ್ಯನಾಗಿ ಇದನ್ನೆಲ್ಲ ಮಾಡಬೇಕು.